ಸ್ನೇಹಿತರೆ ನಮಸ್ತೆ, Kiran Vlogs YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮೈಸೂರಿಂದ ಸುಮಾರು 22 ಕಿಲೋಮೀಟರ್ ದೂರದಲ್ಲಿರುವ srirangapattana ದ ganjam ಎನ್ನುವ ಊರಿನಲ್ಲಿರುವ ನಿಮಿಷಾಂಬ ದೇವಸ್ಥಾನಕ್ಕೆ ಭೇಟಿ ಕೊಡುವ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದೇವೆ. ನಾವೀಗ ಮೇಟ್ಗಳ್ಳಿ ಸಿಗ್ನಲಿಂದ ರಿಂಗ್ ರೋಡ್ ಮುಖಾಂತರ ಕೊಲಂಬಿಯಾ ಏಷ್ಯಾ ಸಿಗ್ನಲ್ ಕಡೆಗೆ ಹೋಗ್ತಾ ಇದ್ದೇವೆ. ಇದುವೇ ನೋಡಿ ಕೊಲಂಬಿಯಾ ಏಷ್ಯಾ ಸಿಗ್ನಲ್. ನಾವಿಲ್ಲಿ ಲೆಫ್ಟ್ ತಗೊಂಡು ಸರ್ವಿಸ್ ರೋಡಲ್ಲಿ ಮುಂದೆ ಹೋಗಬೇಕು. Mysore to Bengaluru express highway ಕೂಡ ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ನಾವು srirangapattana ಕ್ಕೆ ಹೋಗೋದ್ರಿಂದ ನಾವು ಸರ್ವಿಸ್ ರೋಡಲ್ಲೇ ಹೋಗೋಣ. ನಿಮಿಷಾಂಬ ಎಂಬುದು ಕಾವೇರಿ ನದಿಯ ದಡದಲ್ಲಿರುವ ದೇವಾಲಯ. ಇದು srirangapattana ದಿಂದ ಸಂಗಮಕ್ಕೆ ಹೋಗುವ ದಾರಿಯಲ್ಲಿ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ganjam ಎನ್ನುವ ಊರಿನಲ್ಲಿದೆ. ಈ ದೇವಸ್ಥಾನದಲ್ಲಿ parvathi ದೇವಿಯನ್ನು ನಿಮಿಷಾಂಬ ದೇವಿಯನ್ನಾಗಿ ಪೂಜಿಸಲಾಗುತ್ತೆ.
ಅಮ್ಮ, ಏನ್ ಸಮಾಚಾರ?
ಸಮಾಚಾರ ಇವಾಗ ನಾವು ನಿಮಿಷಾಂಬ temple ಗೆ ಹೋಗ್ತಾ ಇದ್ವಿ.
ಏನು?
ನಿಮಿಷಾಂಬ temple ಗೆ.
ಹೆಂಗಿತ್ತು mysore?
Mysore ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್.
ನೆಕ್ಸ್ಟ್ ವೀಕ್ನು ಬರ್ಬೇಕಾ?
ಇಲ್ಲ ಇಲ್ಲ, ಮತ್ತೆ ರಜಾ ಬರ್ಬೇಕಲ್ಲ.
ಅದೇ ನಾನು ಹೇಳಿದ್ದು, ನೆಕ್ಸ್ಟ್ ವೀಕ್ ಎಲ್ಲ ವಾಟರ್ ಪಾರ್ಕಿಗೆ ಹೋಗುವ.
ಈ ಪ್ರಸಿದ್ಧ ದೇವಾಲಯದಲ್ಲಿ ಶ್ರೀಚಕ್ರವಿದ್ದು ಇದನ್ನು ಶೃಂಗೇರಿಯಿಂದ ತಂದು ಕಲ್ಲಿನಿಂದ ಕೆತ್ತಿ ಪ್ರತಿಷ್ಠಾಪಿಸಲಾಗಿದೆ. ಶ್ರೀಚಕ್ರದ ಕುಂಕುಮವೇ ಭಕ್ತರಿಗೆ ಶ್ರೀರಕ್ಷೆ. ಇಲ್ಲಿನ ಕುಂಕುಮವೇ ಭಕ್ತರ ಸಕಲ ಸಂಕಷ್ಟಗಳನ್ನು ನಿವಾರಿಸುತ್ತದೆ ಎನ್ನುವ ನಂಬಿಕೆ ಇದೆ. ಶ್ರೀಚಕ್ರದ ಮೇಲೆ ಕುಂಕುಮವನ್ನಿಟ್ಟು ಪೂಜಿಸಲಾಗುತ್ತದೆ. ದೇವಿಯಲ್ಲಿ ಸಂಕಷ್ಟಗಳನ್ನು ಹೇಳಿಕೊಂಡು ಶ್ರೀಚಕ್ರದಲ್ಲಿನ ಕುಂಕುಮವನ್ನು ಹಚ್ಚಿಕೊಂಡರೆ ಒಂದು ನಿಮಿಷದೊಳಗಡೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರದ ದಾರಿಯನ್ನು ತೋರಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಅದಕ್ಕಾಗಿಯೇ ದೇವಿಯನ್ನು ನಿಮಿಷಾಂಬೆ ಎಂದು ಕರೆಯಲಾಗುತ್ತೆ. ಕೊಲಂಬಿಯಾ ಏಷ್ಯಾ ಸಿಗ್ನಲ್ ಹತ್ರ ಸರ್ವಿಸ್ ರೋಡಲ್ಲಿ ಸ್ಟ್ರೈಟ್ ಆಗಿ ಬಂದು ಈ ಸ್ಥಳದಲ್ಲಿ ಅಂದರೆ ಎಕ್ಸ್ಪ್ರೆಸ್ ಹೈವೇ ಕೆಳಗಡೆ ರೈಟ್ ತಗೊಂಡು ಹೋಗಬೇಕು. ಲೆಫ್ಟ್ಗೆ ಹೋದರೆ ನಾವು srirangapattana ನಗರಕ್ಕೆ ಎಂಟ್ರಿ ಆಗ್ತೀವಿ. ನಿಮಿಷಾಂಬ ದೇವಸ್ಥಾನಕ್ಕೆ ದಾರಿ ಅಂತ ಬ್ರಿಡ್ಜ್ ಕೆಳಗಡೆ ಬೋರ್ಡ್ ಹಾಕಿದ್ದಾರೆ ನೋಡಿ. ನಾವು ರೈಟ್ ತಗೊಂಡು ಮುಂದಕ್ಕೆ ಹೋಗೋಣ. ನಿಮಿಷಾಂಬ ದೇವಸ್ಥಾನಕ್ಕೆ ದಾರಿ.
ಮುಂಚೆ ಬಂದಿದ್ರೇನೋ, ಆದ್ರೆ ಈಗ ದಾರಿ ಎಲ್ಲ ಚೇಂಜ್ ಆಗಿದೆ. ಅಂದ್ರೆ ಹೈವೇ ಮಾಡಿರೋದ್ರಿಂದ ಫ್ಲೈಓವರ್ ಎಲ್ಲ ಇದೆ. ಹಾಗಾಗಿ ಹುಷಾರಾಗಿ ನೋಡ್ಕೊಂಡು ಬನ್ನಿ. ಗೊತ್ತಾಗ್ಲಿಲ್ಲ ಅಂದ್ರೆ ಒಂದ್ ನಿಮಿಷ ನಿಲ್ಸಿ ಗಾಡಿನ ಕೇಳಿ, ಮತ್ತೆ ದಾರಿ ತಪ್ಪಿ ಮೇಲೆಲ್ಲ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ. ನೀವು ನಿಮಿಷಾಂಬಾಗ್ ಬರ್ಬೇಕು ಅಂದ್ರೆ ಸರ್ವಿಸ್ ರೋಡಲ್ಲೇ ಬರ್ಬೇಕು. ಫ್ಲೈಓವರ್ ಯಾವುದೇ ಕಾರಣಕ್ಕೂ ಹತ್ತೋ ಹಾಗಿಲ್ಲ. ಇಲ್ಲೇ ಕಣ್ರಿ ಲೆಫ್ಟು.
ನಮ್ಮ ದೇವಸ್ಥಾನದ ಹತ್ತಿರ
ಬಂದ್ವಿ ಇನ್ನೇನು ಹತ್ರ.
ಕುದುರೆ ಕಾಣ್ತು ಅಂದ್ರೆ ಬಂತು ಅಂದ್ರೆ ಲೆಕ್ಕ.
ಹೌದು.
ಗಾಡಿನ ಪಾರ್ಕ್ ಮಾಡೋಣ ಫಸ್ಟ್. ನೋಡಿ ಇಲ್ಲಿ ಪಾರ್ಕಿಂಗ್ ಇದೆ.
ಎಲ್ರಿ ಹುಡುಕ್ರಿ. <laughs> ಏ, ನಿನ್ ಡಿಕ್ಕಿ ಎಲ್ಲ ಕೂತ್ಕೊಳ್ಳೋದು ಹಂಗಾದ್ರೆ ನಿಂಗೆ ಸೀಟ್ ಬೇಡವಾ? <laughs> ಸರಿ ಬಾ.
ಫಸ್ಟ್ ಬಂದ್ಬಿಟ್ಟು ಡಿಕ್ಕಿ ತೆಗೆದ್ಬಿಡಿ.
ಹೌದಾ, ದೇವಸ್ಥಾನ ಬಂತು.
ದೇವಸ್ಥಾನ ಬಂತು ಬಿಡು, ಬಾ ಹೋಗೋಣ.
ನನ್ನ ಚಪ್ಪಲಿನೂ ಇಲ್ಲ ಐತೆ.
ಹೌದಾ, ಸರಿ ಆಯ್ತು.
ಚಪ್ಪಲೆಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗೋಣ. ನಿಮಿಷಾಂಬ ದೇವಿಯನ್ನು ಪ್ರಾರ್ಥಿಸುವುದರಿಂದ ಮದುವೆಯಾಗದೇ ಇದ್ದವರಿಗೆ ಕಂಕಣ ಭಾಗ್ಯ, ಮಕ್ಕಳು ಇಲ್ಲದ ದಂಪತಿಗೆ ಸಂತಾನ ಭಾಗ್ಯ, ಮಕ್ಕಳಿಗೆ ವಿದ್ಯಾಭ್ಯಾಸ, ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಇಂತಹ ಏನೇ ಸಮಸ್ಯೆ ಇದ್ದರೂ ನಿವಾರಣೆಯಾಗುತ್ತೆ ಎಂಬ ನಂಬಿಕೆ ಇದೆ. ನಮ್ಮ ಎದುರುಗಡೆ ಕಾಣ್ತಿರೋದೇ ಕಾವೇರಿ ನದಿ. ಈ ನದಿಯ ನೀರಿನಲ್ಲಿ ಸ್ನಾನ ಮಾಡಿ ಇಲ್ಲವೇ ಕೈಕಾಲು ಮುಖ ತೊಳೆದು ದೇವಸ್ಥಾನವನ್ನು ಪ್ರವೇಶಿಸುವುದು ಪದ್ಧತಿ.
ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆ ನೋಡಿ, ಈ ನದಿಯಿಂದ ಪಕ್ಕದ ದಡದಲ್ಲಿ ಅದು ಕಾಶಿ ವಿಶ್ವನಾಥನ ದೇವಸ್ಥಾನ. ಇವಾಗ ಒಂದು 15 ವರ್ಷ ಆಗಿರ್ಬೇಕು, 15-20 ವರ್ಷ ಅದು ಸ್ಥಾಪನೆ ಆಗಿ. ಕಾಶಿಗೆ ಹೋಗಿದ್ ಬಂದಷ್ಟೇ ಪುಣ್ಯ ಈ ದೇವಸ್ಥಾನಕ್ಕೆ ಹೋಗಿ ಬಂದ್ರು ಸಿಗುತ್ತೆ ಅಂತ ಪ್ರತೀತಿ ಇದೆ. ಹಾಗಾಗಿ ಪ್ರತಿ ಶಿವರಾತ್ರಿಲಿ ತುಂಬಾ ವಿಜೃಂಭಣೆಯಿಂದ ಅಲ್ಲಿ ಪೂಜೆ ಎಲ್ಲ ನಡೆಯುತ್ತೆ, ಅನ್ನಪ್ರಸಾದ ಎಲ್ಲ ಇರುತ್ತೆ.
ದೇವಸ್ಥಾನದ ಹೊರಗಡೆ ತಾಜಾ ಹಣ್ಣುಗಳು, ತಾಜಾ ತರಕಾರಿಗಳನ್ನು ಹೀಗೆ ಮಾರ್ತಾ ಇರ್ತಾರೆ.
ನಮ್ಮ ಸಂಬಂಧಿಕರೊಬ್ಬರು ತಾವೇ ಬೆಳೆದ ಅಕ್ಕಿಯನ್ನು ಕೊಟ್ಟರು. ಅದನ್ನು ಕಾರಿಗೆ ಹಾಕೊಂಡು ವಾಪಸ್ ಮೈಸೂರಿಗೆ ಹೊರಡಲು ರೆಡಿಯಾದ್ವಿ. ಸರಿ ಆಯ್ತು, ಹೊರಡೋದಲ್ವಾ?
ಹಾವು ಮರಿ ಬೇರೆ ತಗೊಂಡ್ರಲ್ಲಿ.
ನನ್ನ ಮಗನಿಗೆ ಇನ್ನೇನು ಕೆಲಸ, ಅವನಿಗೆ ಏನಾದ್ರೂ ಒಂದು ಇರಲೇಬೇಕು ಕೈಯಲ್ಲಿ ಆಟ ಆಡ್ಸ್ಕೊಂಡಿರಕ್ಕೆ.
temple ಗೆ ಹೋಗಿ ಹಾವು ಮರಿನೇ ತಗೊಂಡೋಗ್ತಾ ಇದ್ದೀರಾ?
ಅಯ್ಯೋ. ದೇವರ ದರ್ಶನ ಆಯ್ತು, ದೇವರ ದರ್ಶನ ಆಯ್ತು, ಊಟ ಆಯ್ತು,
ಆಯ್ತಾ, ಮುಗೀತಾ ಎಲ್ಲ? ಅಕ್ಕಿ ತಗೊಂಡಾಯ್ತು.
ಗದ್ದೆಯಲ್ಲಿ ಬೆಳೆದಿರುವಂತ ಅಕ್ಕಿ ತಗೊಂಡಾಯ್ತು. ಈಗ ಸೀದಾ ಮೈಸೂರಿಗೆ ಹೊರಡ್ತಿರೋದು.
ಕನ್ಸಲ್ಲೂ ಹಾಕಿಲ್ಲ.
ಹೊರಡೋಣಲ್ಲ?
ಹಾ, ಹೊರಡೋಣ ಹೊರಡೋಣ.
ಓಕೆ, ಆಯ್ತು.
ಮ್ಯಾಪ್ ಹಾಕ್ರೋ ಫಸ್ಟ್.
ಮ್ಯಾಪ್ ಹಾಕ್ಬೇಕಂತ ನೋಡಪ್ಪ.
ಯಾವ ಮ್ಯಾಪ್ ಅಪ್ಪ? ಯಾವ ಮ್ಯಾಪ್? ಎಲ್ಲಿಗೆ ಮ್ಯಾಪ್?
ಬಡಂಗುಡಿ
ಬಸವನಗುಡಿಗೆ.
ನಾವು ಮೈಸೂರಿಗೆ ಹೋಗ್ತಾ ಇರೋದು.
ಬಸವನಗುಡಿ, ಅದೇ ಬಸವನಗುಡಿ ಅಲ್ಲ.
ಆಯ್ತ್ಲಾಗ ಪರವಾಗಿಲ್ಲ ಪ್ರದೀಪ್ನ, ನಿಮ್ಮ ಏರಿಯಾ ಹೆಸರು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ಯಾ?
ಬೆಳಿಗ್ಗೆ ಜ್ವರ ಇತ್ತಲ್ಲ, ಎಲ್ಲ ಆಯ್ತಾ ಈಗ?
ಫುಲ್ ಖಾಲಿ ಖಾಲಿ ಎತ್ತ ಕಡೆ ಬಿಸಾಕ್.
ಹೌದಾ?
ಜ್ವರನೇ ಎತ್ತ ಕಡೆ ಬಿಸಾಕ್ಬಿಟ್ಟ?
ಅದು ಎಲ್ಲಿಗಂದ್ರೆ ದೇವ್ರ ಎತ್ಕೊಂಡ್ಬಿಟ್ಟು ಆ ಕಡೆ ಬಿಸಾಕ್.
ದೇವಸ್ಥಾನಕ್ಕೆ ಬಂದಲ್ಲ. ಹಾ.
ಅಬ್ಬಾ, ಒಳ್ಳೆ ಕೆಲ್ಸ. ನೋಡಿದ್ರೇನ್ರಿ ನಿಮ್ ಮಗನ್ ಜ್ವರನ ದೇವ್ರೇ ಎತ್ತ ಕಡೆ ಬಿಸಾಕ್ಬಿಡ್ತಂತೆ.
ಅದೇ ನಿಮಿಷಾಂಬ ಅಲ್ವಾ?
ನಿಮಿಷದಲ್ಲಿ ಮಾಯ ಎಲ್ಲ.
ಒಂದೇ ಒಂದು ನಿಮಿಷದಲ್ಲಿ ಭಕ್ತರ ಕೋರಿಕೆಯನ್ನು ಈಡೇರಿಸುವ parvathi ದೇವಿ ಅವಳು.
ನಾನ್ ನೋಡಿ ಮಾಯ ಆಗ್ತಿದ್ದೀನಿ ಇಲ್ಲಿ ನೋಡಿ.
ಹಾಗೆ.
ಲೆಫ್ಟ್.
ಲೆಫ್ಟ್ ಲೆಫ್ಟ್ ಇವಾಗ ಇಲ್ಲಿಂದ ಸೀದಾ ಹೊರಡದೆ mysore ಮನೆಗೆ.
ಬಸವನಗುಡಿ. ಬಾಯ್, ಟಾಟಾ.